ಪ್ರೀತಿಯ ವೀಕ್ಷಕರೇ, ನಾನು ನಿಮ್ಮ ಡಾಕ್ಟರ್ ಬಸವರಾಜ KB. ಮತ್ತೊಮ್ಮೆ Dr. Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು kerege haara janapada kathana geeteಯನ್ನು ನೋಡೋಣ. ಜನಪದರು ಕಟ್ಟಿಕೊಟ್ಟಂಥ ಈ ಒಂದು ಕಥನ ಗೀತೆ ಬಹಳ ಅದ್ಭುತವಾಗಿ ಮೂಡಿಬಂದಿದೆ. ಈ ಕಥೆ ಸಂಪ್ರದಾಯ ಆಚರಣೆಯ ಹಿನ್ನೆಲೆಯಲ್ಲಿ ಒಂದು ಜೀವವನ್ನು ಆಹುತಿ ಮಾಡ್ತಕ್ಕಂಥ ಒಂದು ಕಥನ ಗೀತೆಯಾಗಿದೆ. ಅಂದರೆ ಬಲಿ ತೆಗೆದುಕೊಳ್ತಕ್ಕಂಥ ಕಥನ ಗೀತೆಯಾಗಿದೆ. ಮತ್ತೊಂದು ಮುಖ್ಯವಾದ ಅಂಶದಿಂದ ನೋಡೋದಾದರೆ, ಮಗಳ ಮೇಲೆ ತಂದೆ ತಾಯಿಯ ಪ್ರೀತಿ ಎಂಥವುದು ಅಂತಕ್ಕಂಥದ್ದನ್ನು ನೋಡ್ಬೋದಾಗಿದೆ. ಮತ್ತೊಂದು ಅಂಶವನ್ನು ನೋಡೋದಾದರೆ, ಸೊಸೆಯ ಮೇಲೆ ಅತ್ತೆ ಮಾವನ ಅಸಡ್ಡೆ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ನೋಡ್ಬೋದಾಗಿದೆ. ಇನ್ನು ಮಗದೊಂದು ರೀತಿಯಲ್ಲಿ ನೋಡೋದಾದರೆ, ಗೆಳೆತನ ಅಂತಕ್ಕಂಥದ್ದಕ್ಕೆ ಎಷ್ಟು ಮೌಲ್ಯ ಇರುತ್ತೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ನಂತರದಲ್ಲಿ ಮತ್ತೊಂದು ಆ್ಯಂಗಲಿಂದ ನೋಡೋದಾದರೆ, ಸೊಸೆ ಅವಳು ಸೇರಿದ ಮನೆಗೆ ಪ್ರಾಣ ನೀಡಲು ಕೂಡ ಸಿದ್ಧವಿರ್ತಾಳೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಕಥೆಯನ್ನು ನೋಡ್ತಾ ಹೋಗ್ಬೋದು. ಅಂದರೆ ಒಂದು ನಾಲ್ಕೈದು ವಾಕ್ಯಗಳನ್ನು ಇದರ ಹಿನ್ನೆಲೆಯಲ್ಲಿ ಮಾಡಲಿಕ್ಕೆ ಸಾಧ್ಯ ಇದೆ. ಅದನ್ನು ನಾನು ಈಗ ಹೇಳಿದ್ದೀನಿ. ಇನ್ನು ಈ ಕಥೆಯ ಕೇಂದ್ರ ಬಿಂದು Bhageerathi. ಈ ಭಾಗೀರಥಿಯನ್ನು ಮೂಲವಾಗಿಟ್ಕೊಂಡು ಇನ್ಯಾವ್ಯಾವ ಪಾತ್ರ ಬರ್ತವೆ ಅಂತಕ್ಕಂಥದ್ದನ್ನು ನೋಡೋದಾದರೆ, ಮಲ್ಲನಗೌಡ ಭಾಗೀರಥಿಯ ಮಾವ, ಮಲ್ಲನಗೌಡನ ಹೆಂಡತಿ ಭಾಗೀರಥಿಯ ಅತ್ತೆ, ಮಾದೇವರಾಯ ಭಾಗೀರಥಿಯ ಗಂಡ, ಮಲ್ಲವ್ವ ಈ ಒಂದು ಮಲ್ಲನಗೌಡನ ಹಿರಿ ಸೊಸೆ, ಇನ್ನು ಭಾಗೀರಥಿಯ ತಂದೆ, ತಾಯಿ, ಅಕ್ಕ, ಗೆಳತಿ ಇವು ಮುಖ್ಯ ಪಾತ್ರಗಳಾಗಿ ಬರ್ತವೆ. ಇದರ ಜೊತೆಯಲ್ಲೇ ಪೂರಕ ಪಾತ್ರಗಳಾಗಿ ಒಂದಷ್ಟು ಬರ್ತವೆ. ಅವುಗಳನ್ನು ನೋಡೋದಾದರೆ ನಿಂಗವ್ವ, ನೀಲವ್ವ, ಗಂಗವ್ವ, ಗೌರವ್ವ, ಬಾಳವ್ವ, ಬಸವ್ವ, ಹೀಗೆ ಹಲವಾರು ಪಾತ್ರಗಳೊಂದಿಗೆ ಈ ಒಂದು ಕಥನಗೀತೆ ಆರಂಭ ಆಗುತ್ತೆ. ನೋಡೋಣ ಬನ್ನಿ. ಒಂದು ಊರು, ಅದು ಮಲ್ಲನ ಕೇರಿ ಅಂತ. ಆ ಮಲ್ಲನ ಕೇರಿಯಲ್ಲಿ ಮಲ್ಲನಗೌಡ ಅಂತಕ್ಕಂಥ ಒಬ್ಬ ಗೌಡ ಆ ಊರನ್ನು ನೋಡ್ಕೊಳ್ತಾ ಇರ್ತಾನೆ. ಆ ಊರಿಗೆ ಒಂದು ಕೆರೆಯನ್ನು ಕಟ್ಟಿಸ್ತಾನೆ. ಕೆರೆ ಕಟ್ಟಿಸಿದ್ದಾನೆ, ಆದರೆ ಕೆರೆಗೆ ಒಂದು ಸ್ವಲ್ಪವೂ ನೀರಿಲ್ಲ. ಏನು ಮಾಡೋದು, ಯಾಕೆ ಹೀಗಾಗ್ತಾ ಇದೆ ಅನ್ನುವ ಹಿನ್ನೆಲೆಯಲ್ಲಿ ಹೋಗಿ ಜೋಯಿಸರನ್ನು ಕೇಳ್ತಾನೆ. ಜೋಯಿಸರು ಹೇಳ್ತಾರೆ, ಇದು ದೇವರಲ್ಲ, ದಿಂಡ್ರಲ್ಲ, ದೆವ್ವ ಅಲ್ಲ, ಭೂತ ಅಲ್ಲ, ನೀವು ಒಂದು ಕೆಲಸ ಮಾಡಿದ್ರೆ ಈ ಕೆರೆಗೆ ನೀರು ಬರುತ್ತೆ ಅಂತ. ಏನು ಮಾಡಬೇಕು?
ಆ ಸಂದರ್ಭದಲ್ಲಿ ಜೋಯಿಸರು ಹೇಳ್ತಾರೆ, ಈ ಕೆರೆಗೆ ಒಂದು ಹಾರವ ಕೊಡಬೇಕು, ಅಂದರೆ ಬಲಿ ಕೊಡಬೇಕು, ಆಹುತಿ ಕೊಡಬೇಕು ಎಂಬುದಾಗಿ ಆ ಜೋಯಿಸರು ಹೇಳ್ತಾರೆ. ಸರಿ, ಇಷ್ಟಾಯಿತು. ಅದನ್ನು ಕೇಳಿಕೊಂಡು ಬರ್ತಾರೆ. ಕೆರೆಗೆ ಹಾರವಾಗಿ ಯಾರನ್ನು ಕೊಡೋದು? ಹಿರಿ ಸೊಸೆಯನ್ನು ಕೊಟ್ಟರೆ ಹಿರಿತನಕ್ಕೆ ಇನ್ಯಾರೂ ಇರಲ್ಲ. ಆ ದಿಸೆಯಿಂದಾಗಿ ಹಿರಿ ಸೊಸೆಯನ್ನು ಕೊಡೋದು ಬೇಡ, ಕಡೆ ಸೊಸೆ bhageerathi ಇದ್ದಾಳೆ, ಅವಳನ್ನು ಕೊಟ್ಬಿಡೋಣ, ನಡೆಯುತ್ತೆ ಅಂಥೇಳಿ ನಿರ್ಧಾರವನ್ನು ಮನೆಯಲ್ಲಿ ಮಾಡ್ತಾರೆ. ಮನೇಲೇ ಇದ್ದಂಥ ಈ ಸಣ್ಣ ಸೊಸೆ ಭಾಗೀರಥಿಗೆ ಹೇಗೋ ವಿಚಾರ ಗೊತ್ತಾಗತ್ತೆ. ಏನು ಮಾಡೋದು, ಇನ್ನು ನಾನು ಕೆರೆಗೆ ಹಾರ ಆಗಬೇಕು, ಆ ದಿಸೆಯಿಂದಾಗಿ ಒಮ್ಮೆ ತವ್ರಿಗೆ ಹೋಗಿ ಬಂದ್ಬಿಡೋಣ ಎಂಬುದಾಗಿ ಇದು ಯಾವ ವಿಚಾರನೂ ಅತ್ತೆ ಮಾವನ ಜೊತೆ ಹೇಳ್ದೆ ನಾನು ತವರಿಗೆ ಹೋಗಿ ಬರ್ತೀನಿ ಎಂಬುದಾಗಿ ಕೇಳ್ತಾಳೆ. ಅದಕ್ಕೆ ಅತ್ತೆ, ನೋಡವ್ವ, ಸರ್ರನೆ ಹೋಗಿ ಸರ್ರನೆ ಬಂದ್ಬಿಡವ್ವ ಅಂತಾಳೆ. ಅದಕ್ಕೆ ಸಣ್ಣ ಸೊಸೆ bhageerathi ಆಯಿತು ಅಂಥೇಳಿ ತವರಿಗೆ ಹೊರಡ್ತಾಳೆ. ತವರನ್ನು ಸೇರಿದಾಳೆ. ಮನೆ ಮುಂದೆ ಹೋದ ತಕ್ಷಣ ಅವರಪ್ಪ ಸಿಕ್ಕಿದ್ದಾನೆ. ನೋಡ್ತಾನೆ, ಎಂದೂ ಬರದೇ ಇದ್ದಂಥ bhageerathi ಈಗ ಸುಮ್ಮನೆ ಬಂದ್ಬಿಟ್ಟಿದ್ದಾಳೆ. ನಾವು ಕರೀಲಿಲ್ಲ, ಏನು ಮಾಡಲಿಲ್ಲ, ಬಂದ್ಬಿಟ್ಟಿದ್ದಾಳೆ. ನೋಡ್ತಾನೆ, ಅವಳ ಮುಖ ಎಲ್ಲೋ ಬಾಡಿದೆ, ಕಣ್ಣಲ್ಲಿ ನೀರು ತುಂಬಿಕೊಂಡಿದ್ದಾಳೆ. ಏನಿರ್ಬೋದು ಅಂಥೇಳಿ ಪ್ರಶ್ನೆಯನ್ನು ಮಾಡ್ತಾನೆ. ಏನಾಯ್ತವ್ವ, ಯಾಕೆ ಕಣ್ಣಲ್ಲಿ ನೀರು ಕೇಳ್ತಾನೆ. ಅದಕ್ಕೆ ನಮ್ಮತ್ತೆ ನಮ್ಮ ಮಾವ ನಮ್ಮನ್ನು ಬೇರೆ ಇಡ್ತಾರಂತೆ ಕಣಪ್ಪ ಎಂಬುದಾಗಿ ಆ ಒಂದು ಕೆರೆಗೆ ಹಾರುವ ವಿಚಾರವನ್ನು ಮರೆಮಾಚಿ ಹೇಳ್ತಾಳೆ. ತಕ್ಷಣ ತಂದೆ, ಅಯ್ಯೋ ಇಷ್ಟೇನಾ, ಹೊಲ ಮನೆ ಕೊಡ್ತೀನಿ ಬಿಡು, ಯಾಕೆ ಯೋಚನೆ ಮಾಡ್ತಿ, ಆರಾಮಾಗಿ ಬದುಕುರಿ ಎಂಬುದಾಗಿ ಧೈರ್ಯವನ್ನು ಹೇಳ್ತಾನೆ. ನಂತರದಲ್ಲಿ ಅವಳಿಗನ್ಸುತ್ತೆ, ಈ ಹೊಲ ಮನೆ ತೆಗೆದುಕೊಂಡು ನಾನು ಏನು ಮಾಡಲಿ, ನಾನೇ ಕೆರೆಗೆ ಹಾರ ಹಾಕ್ತಾ ಇದ್ದೀನಿ ಎಂಬುದಾಗಿ ಯೋಚನೆ ಮಾಡಿದವಳು, ಅಪ್ಪ ಹೊಲೆ ಮನೆ ಒಯ್ದು ಹೊಳೆ ದಂಡೆಗೆ ಹಾಕಪ್ಪ, ಯಾಕಪ್ಪ ನನಗೆ ಬೇಕು ಅದು ಎಂಬುದಾಗಿ ಹೇಳ್ತಾಳೆ. ಮುಂದೆ ಬರ್ತಾಳೆ, ತನ್ನ ತಾಯಿ ಸಿಗ್ತಾಳೆ. ತಾಯಿನೂ ಕೂಡ ನೋಡ್ತಾಳೆ, ಎಂದಿಲ್ಲದ bhageerathi ಹಿಂದೆ ಯಾಕೆ ಅಳ್ತಾ ಬಂದವ್ವ ಎಂಬುದಾಗಿ ಕೇಳ್ತಾಳೆ. ಅದಕ್ಕೆ ಅದೇ ಉತ್ತರ, ನಮ್ಮತ್ತೆ ನಮ್ಮ ಮಾವ ನಮ್ಮನ್ನು ಬೇರೆ ಇಡ್ತಾರಂತೆ ಅಂತ. ಅದಕ್ಕೆ ತಾಯಿಯ ಧೈರ್ಯ ನೋಡಿ, ಇಟ್ಟಾರೆ ಇಡಲೇಳು, ವಾಲಿ ಜೋಡಿ ಕೊಡ್ತೀನಿ, ಅಂದರೆ ಈ ಬಂಗಾರದ ಓಲಿಯನ್ನು ಜೋಡಿ ಓಲೆ ಕೊಡ್ತೀನಿ, ಮಾಡಿಸ್ಕೊಡ್ತೀನಿ ನಿನಗೆ, ಭಯ ಯಾಕೆ, ಆರಾಮಾಗಿರು ಎಂಬುದಾಗಿ ಹೇಳ್ತಾಳೆ. ಭಾಗೀರಥಿಗೆ ಮತ್ತು ಅನಿಸುತ್ತೆ, ಸಾವಿನ ಮನೆಗೆ ಹೋಗ್ತಾ ಇದ್ದೀನಿ, ಜೋಡಿ ಓಲೆ ತೆಗೆದುಕೊಂಡು ನಾನು ಏನು ಮಾಡಲಿ ಅಂತ ಅನಿಸುತ್ತೆ. ತಕ್ಷಣ ಹೇಳ್ತಾಳೆ, ವಾಲಿಯ ಜೋಡೊಯ್ದು ಒಲೆಗೆ ಹಾಕವ್ವ, ಬೆಂಕಿಗೆ ಹಾಕವ್ವ, ನಾನು ಅವು ಇಟ್ಕೊಂಡು ಏನು ಮಾಡಲಿ, ನಾನೇ ಇರಲ್ಲ ಅಂತಕ್ಕಂಥ ಭಾವವನ್ನು ಒಳಗಡೆ ಹೊಂದಿ ಆ ಮಾತನ್ನು ಹೇಳ್ತಾಳೆ. ನಂತರದಲ್ಲಿ ಹಾಗೆ ಮುಂದೆ ಬರ್ತಾಳೆ. ಅವರ ಅಕ್ಕ ಸಿಗ್ತಾಳೆ. ಅವಳು ಕೂಡ ಅದನ್ನೇ ಕೇಳ್ತಾಳೆ, Bhageerathi ಯಾಕೆ ಎಂದೂ ಇಲ್ದೇನೆ ಹೀಗೆ ಬಂದ್ಬಿಟ್ಟಲ್ಲ, ಜೊತೆಗೆ ಏನೋ ದುಃಖ ಇದೆ ನಿನಗೆ, ಏನಾಯಿತು ಎಂಬುದಾಗಿ ಕೇಳ್ತಾಳೆ. ಅದೇ ಉತ್ತರ ಭಾಗೀರಥಿದು, ನಮ್ಮತ್ತೆ ನಮ್ಮವ ಬೇರೆ ಇಡ್ತಾರಂತೆ. ಅದಕ್ಕೆ ಇವರಕ್ಕ ಹೇಳ್ತಾಳೆ ನೋಡಿ, ಇಟ್ಟಾರೆ ಇಡಲೇಳು, ಮಕ್ಕಳ ಜೋಡಿಗೆ ಕಳ್ತೇನಾ ಅಂದರೆ ನನ್ನ ಮಕ್ಕಳಿದ್ದಾವೆ, ನೀನು ಜೋಡಿ ಕಳಿಸ್ಕೊಡ್ತೀನಿ, ನಿಂಗೆ ಬೇರೆ ಮನೆಗೆ ಹೋದರೆ ಬೇಸರ ಅಂತಾನ, ನನ್ನ ಮಕ್ಕಳು ಕಳಿಸ್ಕೊಡ್ತೀನಿ, ನೀನು ಬೇಸರ ಕಳೀತಾರೆ ಬಿಡವ್ವ ಯಾಕೆ ಎಂಬುದಾಗಿ ಹೇಳ್ತಾಳೆ. ಆದರೆ ಭಾಗೀರಥಿಗೆ ಗೊತ್ತಿದೆ ಮಕ್ಕಳು ಇಟ್ಕೊಂಡು ಏನು ಮಾಡಲಿ ಅಂತ. ಅದಕ್ಕೆ ಅವಳು ಹೇಳ್ತಾಳೆ ನೋಡಿ, ಮಕ್ಕಳಿದ್ದರೇನಕ್ಕ ದುಃಖ ಕಳೆದವೇನ, ಮಕ್ಕಳಿದ್ರೆ ನನಗೆ ಈಗ ಬಂದಿರತಕ್ಕಂಥ ದುಃಖವನ್ನು ಅವುಗಳಿಂದ ಕಳೆಯೋಕ್ಕಾಗ್ತದೆಯಾ, ಸಾಧ್ಯ ಇಲ್ಲ ಬಿಡಕ್ಕ ಎಂಬುದಾಗಿ ಅವಳಿಗೆ ಉತ್ತರವನ್ನು ಹೇಳ್ತಾಳೆ. ನಂತರದಲ್ಲಿ ಯಾರಿಂದಲೂ ಇವಳಿಗೆ ಈ ಒಂದು ದುಃಖವನ್ನು ದೂರ ಮಾಡ್ತಕ್ಕಂಥ ಪರಿಹಾರ ಸಿಗ್ತಾ ಇಲ್ಲ, ಏನು ಮಾಡೋದು ಅಂಥೇಳಿ ಗೆಳತಿ ಒಬ್ಳು ಇರ್ತಾಳೆ. ಗೆಳತಿಯ ಮನೆ ಕಡೆ ಬರ್ತಾಳೆ. ಗೆಳತಿ ನೋಡ್ತಾಳೆ, ಎಂದಿಲ್ಲದ Bhageerathi ಇಂದ್ಯಾಕೆ ಬಂದೆ, ಜೊತೆಗೆ ಏನೋ ಅಳ್ತಾ ಇರುವಾಗಿದೆ ಎಂಬುದಾಗಿ ಅವಳು ಕೇಳ್ತಾಳೆ. ಅದಕ್ಕೆ ಹೇಳ್ತಾಳೆ, ನಾನು ಅಂಜಿ ಹೇಳಲೆ ಅಳುಕಿ ಹೇಳಲೆ ಗೆಳತಿ, ನನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಎಂಬುದಾಗಿ ಗೆಳತಿಯ ಜೊತೆಯಲ್ಲಿ ಇರುವ ವಿಚಾರವನ್ನು ಪ್ರಸ್ತಾಪ ಮಾಡುವ ಭಾವವನ್ನು ವ್ಯಕ್ತಪಡಿಸ್ತಾಳೆ. ಒಮ್ಮೊಮ್ಮೆ ಹಾಗೆ ನಾವು ತಂದೆ ತಾಯಿ ಸಂಬಂಧಿಕರ ಜೊತೆಯಲ್ಲಿ ಹೇಳ್ಕೊಳ್ಳದೆ ಇರತಕ್ಕಂಥ ವಿಚಾರವನ್ನು ಸ್ನೇಹಿತರ ಹತ್ರ ಹೇಳ್ಕೊಬಿಡ್ತೀವಿ. ಈಗ ಹೇಳೋದೋ ಬೇಡವೋ ಈ ಸ್ನೇಹಿತೆಯ ಹತ್ರ ಅಂತ ಭಾಗೀರಥಿಯು ಕೂಡ ಯೋಚನೆ ಮಾಡ್ತಿದ್ದಾಳೆ. ಅದಕ್ಕೆ ಆ ಸ್ನೇಹಿತೆ ಹೇಳ್ತಾಳೆ, ಅಂಜಬೇಡ ಗೆಳತಿ, ಅಳುಕ್ಬೇಡ, ಏನಿದೆ ನನ್ನ ಜೊತೆ ಹೇಳ್ಕೋ ಎಂಬುದಾಗಿ ಕೇಳ್ತಾಳೆ. ಅದಕ್ಕೆ ಹೇಳ್ತಾಳೆ, ನಮ್ಮತ್ತೆ ನಮ್ಮ ಅವ ಕೆರೆಗಾರ ಕೊಡ್ತಾರಂತ. ನೋಡಿ, ಗೆಳತಿಯ ಜೊತೆ ಇದ್ದ ವಾಸ್ತವ ಅಂಶವನ್ನು ಬಿಚ್ಚಿಡ್ತಾಳೆ. ಗೆಳತಿ ನೋಡ್ತಾಳೆ, ಈ ಮಾತನ್ನು ಕೇಳ್ತಾಳೆ ಅನ್ಸುತ್ತೆ. ಆಗ ಉತ್ತರವನ್ನು ಕೊಡ್ತಾಳೆ. ನೋಡಿ ಎಷ್ಟು ಚಂದದ ಉತ್ತರವನ್ನು ಕೊಡ್ತಾಳೆ ಅವಳು. ಕೊಟ್ಟಾರೆ ಕೊಡಲೇಳು ಇಟ್ಟಾಂಗ ಇರಬೇಕಾ? ಒಂದೇ ಮಾತು, Bhageerathi ನಿನ್ನನ್ನು ಕೆರೆಗಾರ ಕೊಡ್ತಾರಂತ, ಕೊಡಲಿ ಬಿಡು. ಆ ಮನೆಗೆ ಅಂತ ಹೋಗಿದೀಯೆ, ಅವ್ರು ಹೇಗಿಡ್ತಾರೆ ಆಗಿರ್ಬೇಕಲ್ಲ ನೀನು, ಮತ್ತೇನು ಇಲ್ವಲ್ಲ ನಿನಗೆ ಅವಕಾಶಗಳು. ಅಂದರೆ ಹಿಂದಿನ ಕಾಲದಲ್ಲಿ ಕೊಟ್ಟ ಹೆಣ್ಣು ಕುಲಕ್ಕೆ ಹೊರಗು ಅಂತ, ಮತ್ತೆ ತಂದೆ ತಾಯಿ ಅದಕ್ಕೇನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ. ಇವತ್ತಿನ ಕಾಲ ಬಿಡಿ, ಅವತ್ತಿಗೆ ಒಂದು ಹೆಣ್ಣನ್ನು ಆ ಮನೆಗೆ ತಲುಪಿಸ್ಬಿಟ್ರೆ ಬದುಕು ಸಾವು ಅಲ್ಲೇ, ಈ ಥರ ಭಾವ ಇತ್ತು. ಆ ಹಿನ್ನೆಲೆಯಲ್ಲಿ ಈ ಗೆಳತಿ ಉತ್ತರವನ್ನು ಕೊಡ್ತಾಳೆ. ಕೊನೆಗೆ ಭಾಗೀರಥಿಗೂ ಕೂಡ ಹೌದಲ್ವಾ, ಮತ್ತಿನ್ನೇನಿದೆ ನನಗೆ ಅವಕಾಶ ಎಂಬುದಾಗಿ ಅಂದ್ಕೊಂಡಂಥ ಈ ಹೆಣ್ಣು ಮಗಳು Bhageerathi ವಾಪಸ್ ಮಾವನ ಮನೆಗೆ ಹೋಗ್ತಾಳೆ. ಸರಿ ಬರ್ರಂತ ವಾಪಸ್ಸು ಬಂದ್ಬಿಟ್ಲಂತೆ. ಮಾವನ ಮನೆಗೆ ಬಂದಿದ್ದಾಳೆ. ದುಃಖ, ತಡೆಯಲಾರದ ದುಃಖ, ಕೆರೆಗೆ ಆಹುತಿ ಆಗ್ತೀನಿ ಅಂತಕ್ಕಂಥ ದುಃಖ, ನಾನೇ ಆಗಬೇಕಲ್ಲ ಅಂತಕ್ಕಂಥ ದುಃಖ. ಬಂದ್ಲು, ಕೆಲಸ ಮಾಡ್ತಾ ಇದ್ದಾಳೆ. ಮನೆಯಲ್ಲಿ ಈ ಒಂದು ಕೆರೆಗೆ ಹಾರ ಕೊಡುವ ಸಂದರ್ಭದಲ್ಲಿ ಏನೇನೋ ಸಿದ್ಧತೆಗಳನ್ನು ಮಾಡ್ಕೋಬೇಕೋ ಅವೆಲ್ಲವನ್ನ ಮಾಡ್ಕೊಳ್ತಾ ಇದ್ದಾರೆ. Bhageerathi ಅವತ್ತು ಈ ಬೇಳೆಯನ್ನು ಹಸನು ಮಾಡ್ತಾ ಕಣ್ಣೀರಾಗ್ತಿದ್ದಾಳಂತೆ. ಮಾವ ನೋಡ್ತಾನೆ, Bhageerathi ಎಂದಿಲ್ಲದ ಕಣ್ಣೀರು ಯಾಕಿಂದು ಕೇಳ್ತಾನೆ. Bhageerathi ಹೆಂಗೆ ತೇಲಿಸ್ತಾಳೆ ಉತ್ತರಗಳನ್ನು ನೋಡಿ. ಬ್ಯಾಳ್ಯಾಗಿನ ಹಳ್ಳು ಒಂದು ಕಣ್ಣಾಗಿ ಎರಸ್ತು ಮಾವ, ಅದಕ್ಕೆ ಸ್ವಲ್ಪ ಅಳು ಬಂತು ಎಂಬುದಾಗಿ. ಅಂದರೆ ಬೇಳೆಯ ಒಂದು ಕಾಳು ಕಣ್ಣಿಗೆ ಸ್ವಲ್ಪ ಬಡೀತು, ಕಣ್ಣೀರು ಬಂತು ಮಾವ. ಅತ್ತೆ ಮಾವನಿಗೆ ಭಾಗೀರಥಿಗೆ ಹಾರ ಕೊಡುವ ವಿಚಾರ ಗೊತ್ತಿಲ್ಲ ಅಂತ ರೆಡಿ ಮಾಡ್ತಾ ಇದ್ದಾರೆ. ಆದರೆ Bhageerathi ಗೊತ್ತು, ಆದರೆ ಅತ್ತೆ ಮಾವನಿಗೆ ಆ ವಿಚಾರವನ್ನು ವ್ಯಕ್ತ ಮಾಡಿ ಹೇಳ್ತಾ ಇಲ್ಲ. ಅವಳು ಒಳಗೆ ಇಟ್ಕೊಂಡು ದುಃಖವನ್ನು ಪಡ್ತಿದ್ದಾಳೆ. ಕೇಳಿದಾಗ ಬೇರೆ ಉತ್ತರಗಳನ್ನೇ ಕೊಡ್ತಾಳೆ. ನಂತರದಲ್ಲಿ ಅಕ್ಕಿಯನ್ನು ಸೋಸ್ತಾ ಇದ್ದಾಳಂತೆ. ಅಕ್ಕಿ ಸೋಸುವಾಗ ಕೂಡ ಕಣ್ತುಂಬ ನೀರು ತುಂಬಿಕೊಂಡಿದ್ದಾಳೆ. ಅತ್ತೆ ನೋಡದ್ಲಂತೆ, Bhageerathi ಎಂದು ಈ ಥರ ನೀನು ಕಣ್ಣೀರು ಹಾಕಿಲ್ಲ, ಯಾಕೆ ಇವತ್ತು ಕಣ್ಣೀರು ಹಾಕ್ತಿದ್ಯಾ, ಏನಾಯಿತು ಅಂತ. ಅದಕ್ಕೆ ಅತ್ತೆಗೆ ಉತ್ತರ ಕೊಡ್ತಾಳೆ ನೋಡಿ. ಅಕ್ಕಿಯಾಗಿನ ಹಳ್ಳೊಂದು ಕಣ್ಯಾಗ ಬಿತ್ತತ್ತಿ, ಅಕ್ಕಿಯ ಒಂದು ಕಾಳು ನನ್ನ ಕಣ್ಣಾಗೆ ಬಿದ್ದುಬಿಟ್ಟಿದೆ ಅತ್ತೆ, ಅದಕ್ಕೆ ಕಣ್ಣೀರು ಬರ್ತಿದೆ ಎಂಬುದಾಗಿ ಉತ್ತರವನ್ನು ತೇಲ್ಸಿ ಹೇಳ್ತಾಳೆ. ಇನ್ನೇನು ಮಾಡೋದು, ತುಂಬಿದ ದುಃಖ, ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗಲ್ಲ. ಇಲ್ಲಿ ಹೇಳ್ಕೊಳ್ಳೋ ಕಡೆ ಹೇಳ್ಕೊಂಡ್ಲು, ಉತ್ತರ ಸಿಕ್ಕಿರಲಿಲ್ಲ. ಗೆಳತಿ ಹತ್ರ ಹೋದ್ಲು, ಗೆಳತಿ ಉತ್ತರವನ್ನು ಕೊಟ್ಲು. ಈಗ ಬಂದಿದ್ದಾಳೆ, ಎಲ್ಲ ದುಃಖವನ್ನು ತಾನೇ ನುಂಗಬೇಕು. ಎಲ್ಲ ರೆಡಿ ಆಗ್ತಾ ಇದೆ. ಅವತ್ತಿನ ದಿನ ಆಹಾರವನ್ನು ತಯಾರು ಮಾಡಬೇಕಂತೆ. ಕೊಪ್ಪರಿಕೆಯಲ್ಲಿ ನೀರು ಕುದೀತಾ ಇದೆ, ಅಕ್ಕಿಯನ್ನು ಹಾಕಬೇಕಂತೆ. ಅದಕ್ಕೆ ಉಕ್ಕುವ ನೀರಿಗೆ ಅಕ್ಕಿಯನ್ನು ಸುರಿತಾ ಎಲ್ಲ ಒಂದು ಕಡೆ ಎಲ್ಲ ಏರ್ಪಾಟುಗಳನ್ನು ಮಾಡ್ತಾ ಇದ್ದಾರೆ. ಇನ್ನು ಅಡಿಗೆ ರೆಡಿಯಾಗುತ್ತೆ, ಊರಿನವರು ಕೊಡಬೇಕಾಗತ್ತೆ ಆ kerege haara ಆದಮೇಲೆ. ಅದು ಹತ್ತು ಕಡೆ ರೆಡಿ ಆಗ್ತಾ ಇದ್ದರೆ ಇತ್ತ ಕಡೆ ಹೋಗಲಿಕ್ಕೆ ಸಿದ್ಧತೆಯನ್ನು ಮಾಡ್ಕೋಬೇಕು ಮನೆ ಮಂದಿ. ಅದಕ್ಕೆ ಈ ಅತ್ತೆ ಮಾವ ಹೇಳ್ತಾ ಇದ್ದಾರಂತೆ, ಎಲ್ಲರೂ ಸ್ನಾನ ಮಾಡ್ಕೊಳ್ಳಿ ಅಂತ. ಅದಕ್ಕೆ ಮೊದಲು ಹೇಳ್ತಾರೆ, ನಿಂಗವ್ವ ಜಳಕ ಮಾಡ, ನೀಲವ್ವ ಜಳಕ ಮಾಡ, ನಿಂಗವ್ವ ನೀಲವ್ವ ಜಳಕ ಮಾಡ್ರವ ನೀವು ಎಂಬುದಾಗಿ. ಅವರಿಬ್ಬರಿಗೆ ಅನ್ಸುತ್ತಂತೆ, ನಾವೇನಾದರೂ ಮೊದಲು ಜಳಕ ಮಾಡಿ ರೆಡಿಯಾಗ್ಬಿಟ್ರೆ ನಮ್ಮನ್ನು ಆಹುತಿ ಕೊಟ್ಬಿಟ್ರೆ, ಬಲಿ ಕೊಟ್ಬಿಟ್ರೆ ನೋ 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 ಅಂತ ಅನ್ಸಿ ಅವ್ರಂತಾರಂತೆ, ನಿಂಗವ್ವ ನಾವಲ್ಲೇ ನೀಲವ್ವ ನಾವಲ್ಲೇ ಅಂತ. ಅಂದರೆ ನಿಂಗವ್ವನು ನಾನು ಈಗ ಬೇಡ, ನಾನು ಈಗ ಮಾಡಲ್ಲ, ನಾನು ಆಮೇಲೆ ಮಾಡ್ತೀನಿ ಅಂತಾರಂತೆ. ನಂತರದಲ್ಲಿ ಅತ್ತೆ ಮಾವ ಕೇಳ್ತಾರೆ, ಗಂಗವ್ವ ಗೌರವ ನೀವಾದರೂ ಜಳಕ ಮಾಡ್ರೆ. ಅವರು ಕೂಡ ನಾವಲ್ಲೇ ನಾವಲ್ಲೇ ಅಂತಾರಂತೆ. ಅಂದರೆ ಎಲ್ಲಿ ನಾನು ಸ್ನಾನ ಮಾಡಿ ಮಾಡಿ ರೆಡಿಯಾಗ್ಬಿಟ್ರೆ ನನ್ನನ್ನು ಆಹುತಿ ಕೊಟ್ಬಿಟ್ಟಾರೋ ಅನ್ನೋ ಭಯ ಅವ್ರ ಮನೆ ಮಂದಿಗೆಲ್ಲ. ಆ ದಿಸೆಯಿಂದಾಗಿ ನಾವು ಒಲ್ಲಿ ಒಲ್ಲಿ ಅಂತಾರಂತೆ. ಕೊನೆಗೆ ಸಣ್ಣ ಸೊಸಿ Bhageerathi ನೀನಾದರೂ ಮಾಡವ ಅಂತಾರಂತೆ. Bhageerathi ಆಯಿತು ಮಾಡ್ತೀನಿ ಅಂಥೇಳಿ ಜಳಕ ಮಾಡಿ ರೆಡಿಯಾಗೋಕೆ ಹೋಗ್ತಾಳೆ. ಯಾಕೆ? ಅವಳಿಗೆ ಗೊತ್ತು ವಿಚಾರ, ನನ್ನ ಬಿಟ್ಟರೆ ಇನ್ಯಾರು ಅಂತ. ಅದಕ್ಕೆ ಅವಳು ರೆಡಿಯಾಗಕ್ಕೆ ಹೊರಡ್ತಿದ್ದಾಳೆ. ರೆಡಿಯಾದ್ಲು, ಒಂದು ಬಂಗಾರದ ಬುಟ್ಟಿಯನ್ನು ತೆಗೆದುಕೊಂಡಿದ್ದಾಳೆ. ಬೇಕಾದ ವಸ್ತುಗಳನ್ನು, ಅಂದರೆ ಪೂಜೆಗೆ, ಗಂಗಮ್ಮನ ಪೂಜೆಗೆ ಬೇಕಾದಂಥ ಎಲ್ಲ ವಸ್ತುಗಳನ್ನು ತುಂಬಿಕೊಂಡಿದ್ದಾಳೆ. ಒಂದು ಸಿಂಗಾರದ ಸಿಂಬಿಯನ್ನು, ಅಂದರೆ ಬುಟ್ಟಿಯನ್ನು ಹೊರ್ಲಿಕ್ಕೆ ಒಂದು ಸಿಂಬಿ ಹಾಕ್ತಾರೆ ತಲೆ ಮೇಲೆ, ಆ ಸಿಂಬಿಯನ್ನು ಭಾಳ ಚೆನ್ನಾಗಿ ಮಾಡಿಕೊಂಡಿದ್ದಾಳಂತೆ. ಬಂಗಾರದ ಬುಟ್ಟಿ ಸಿಂಬಿಯನ್ನು ತಲೆ ಮೇಲಿಟ್ಟು ಬುಟ್ಟಿಯನ್ನು ಅದರ ಮೇಲಿಟ್ಟು ಹೊರಟಿದ್ದಾಳೆ. Bhageerathi ಮುಂದೆ ಮುಂದೆ ಹೋಗ್ತಾ ಇದ್ರೆ ಇವ್ರ ಮನೆಯವರು, ಊರಿನ ಜನ ಎಲ್ಲ ಹಿಂದೆ ಹಿಂದೆ ಹೋಗ್ತಾ ಇದ್ರಂತೆ. ಹೋದ್ರು ಕೆರೆ ಬಳಿಗೆ, ಗಂಗೆ ಪೂಜೆಯನ್ನು ಮಾಡಬೇಕು. ಅಲ್ಲಿ ಬಿಲ್ಪತ್ರೆಯನ್ನು ಹಾಕಿದಾರಂತೆ. ಇನ್ನು ಎಲ್ಲರೂ ಕೂಡ ವಿಭೂತಿಯನ್ನು ಧರಿಸಿದಾರಂತೆ. ಇನ್ನು ಗಂಗೆಗೆ ಕುಬುಸ, ಹೂವಿನ ದಂಡಿ ಎಲ್ಲವನ್ನು ಹಾಕಿ ಪೂಜೆ ಎಲ್ಲನೂ ಕೂಡ ಮಾಡಿದ್ದಾರೆ. ನಂತರದಲ್ಲಿ ನೈವೇದ್ಯವನ್ನು ರೆಡಿ ಮಾಡಿದ್ದಾರೆ. ಆ ನೈವೇದ್ಯನೂ ಕೂಡ ಎಲ್ರಿಗೂ ಹಂಚಿದ್ದಾರೆ. ಆಯಿತು, ಎಲ್ಲವೂ ಕೂಡ ಪೂಜೆ ಮುಗೀತು. ಮತ್ತೆ ತಂದಿದ್ದಂಥ ವಸ್ತುಗಳನ್ನು, ಸ್ವಲ್ಪ ನೈವೇದ್ಯಗಳನ್ನು ಆ ಬುಟ್ಟಿಯಲ್ಲಿ ತುಂಬಿ ಮತ್ತೆ ಹೊರಟಿದ್ದಾರಂತೆ. ಪೂಜೆ ಆಯಿತು, ಗಂಗಮ್ಮನ ಪೂಜೆ ಆಯಿತು ಅಂಥೇಳಿ ಹೊರಟಿದ್ದಾರಂತೆ.
ಸರಿ, ಬರ್ತಾ ಇದ್ದಾರೆ. ಸ್ವಲ್ಪ ದೂರ ಬಂದಿದ್ದಾರೆ. ಒಂದು ಬಂಗಾರದ ಬಟ್ಲು ಮರ್ತಿದ್ದಾರಂತೆ, ಬೇಕು ಅಂತಲೇ ಬಿಟ್ಟು ಬಂದಿರ್ತಾರೆ. ತಕ್ಷಣ ಅತ್ತೆ ಮಾವ ನೆನಪಾದವ್ರ ಥರ ನೆನಪು ಮಾಡಿಕೊಂಡು, ಗಂಗವ್ವ ಒಂದು ಬಂಗಾರದ ಬಟ್ಲು ಬಿಟ್ಟು ಬಂದ್ಬಿಟ್ಟಿದ್ದೀವಿ, ಹೋಗಿ ತೆಗೆದುಕೊಂಡು ಬಂದ್ಬಿಡವ, ನಾನು ಹೋಗೋದಿಲ್ಲ ಅಂದ್ಲಂತೆ. ಗೌರವನಿಗೆ ಹೇಳಿದ್ರಂತೆ, ಗೌರವ ನೀನಾದರೂ ಹೋಗವ್ವ ಅಂತ. ಅವಳು ನಾವಲ್ಲಿ ಅಂದ್ಲಂತೆ. ನಿಂಗವ್ವ ಹೇಳಿದ್ರಂತೆ, ಅವಳು ನಾವಲ್ಲಿ ಅಂದ್ಲಂತೆ. ನೀಲವನಿಗೆ ಹೇಳಿದ್ರಂತೆ, ನಾವು ಹೋಗಲ್ಲ ಅಂದ್ಲಂತೆ. ಕೊನೆಗೆ ಸಣ್ಣ ಸೊಸಿ ಭಾಗೀರಥಿಗೆ ಬಂತು. Bhageerathi ನೀನಾದರೂ ಹೋಗಿ ತಂದ್ಬಿಡವ್ವ ಅಂದರು. Bhageerathi ಗೊತ್ತು, ಇನ್ನು ನನ್ನ ಬಿಟ್ಟರೆ ಇನ್ಯಾರು ಅಂತೇಳಿ. Bhageerathi ಆಯಿತು ತರ್ತೀನಿ ಅಂಥೇಳಿ ಕೆರೆ ಕಡೆಗೆ ಬರಬರ ಹೊರಟ್ಲಂತೆ. ಹೋಗ್ತಾಳೆ. ಆ ಕೆರೆಯ ಒಳಗಡೆ ಪೂಜೆ ಮಾಡಿದಾರಲ್ಲ, ಆ ಸ್ಥಳದಲ್ಲಿ ಬಿಟ್ಬಿಟ್ಟಿದ್ದಾರೆ. ಹೋಗ್ತಾಳೆ, ಆ ಬಟ್ಲನ್ನು ತೆಗೆದುಕೊಂಡು ಮೇಲೆ ಹೇಳ್ತಾಳೆ. ಒಂದು ಮೆಟ್ಟಲನ್ನ ಮೇಲಕ್ಕೆ ಹತ್ತಾಳೆ. ಕೆರೆಯಲ್ಲಿ ನೀರು ಇದ್ದಕ್ಕಿದ್ದಾಗೆ ಅವಳ ಪಾದದ ಬಳಿಗೆ ಬಂತು. ಎರಡು ಮೆಟ್ಲನ್ನು ಏರ್ತಾಳೆ, ಪಾದ ಮುಳುಗಿಸ್ಕೊಳ್ತು. ಮೂರು ಮೆಟ್ಲನ್ನು ಏರ್ತಾಳೆ, ಗಂಗಮ್ಮ ಮೊಣಕಾಲಿಗೆ ಬಂದ್ಲು. ನಾಲ್ಕು ಮೆಟ್ಲನ್ನು ಏರ್ತಾಳೆ, ನಡುಮಟ್ಟ ಬಂದ್ಬಿಟ್ಲು. ಐದು ಮೆಟ್ಲನ್ನು Bhageerathi ಏರ್ತಾಳೆ, ಅವಳನ್ನು ತುಂಬಿ ಹರಿತಾಳೆ ಗಂಗಮ್ಮ. ಅಂದರೆ ಕೆರೆ ಸಂಪೂರ್ಣವಾಗಿ ತುಂಬಿಡುತ್ತೆ. Bhageerathi ಕೆರೆಗೆ ಹಾರವಾಗ್ತಾಳೆ. ಹೀಗೆ ಭಾಗೀರಥಿನೇ ಕೆರೆಗೆ ಹಾರ ಕೊಡುವ ಒಂದು ಪ್ರಸಂಗ ನಡೆದು ಹೋಯಿತು. Bhageerathi ಗೊತ್ತೇ ಇಲ್ಲ ಅನ್ನುವಂಗೆ ಈ ಕೆರೆಗೆ ಬಲಿಯನ್ನು ಕೊಡುವ ಈ ಕಾರ್ಯವನ್ನು ಮಾಡಿ ಮುಗಿಸ್ಬಿಟ್ರು ಈ ಒಂದು ಮಲ್ಲನಗೌಡನ ಕುಟುಂಬದವರು. ಏನು ಮಾಡೋದು, ಗಂಡ ಇಲ್ಲದೇನೆ ಎಲ್ಲ ಕಾರ್ಯಗಳು ನಡೆದಿವೆ. ಅತ್ತ ಕಡೆ ಭಾಗೀರಥಿಯ ಗಂಡ ಮಾದೇವರಾಯ ದಂಡಿಗೆ ಹೋಗಿದ್ದನಂತೆ. ಅಂದರೆ ಸೈನ್ಯ ಕರ್ಕೊಂಡು ಪಕ್ಕದ ಒಂದು ಪ್ರಾಂತ್ಯಕ್ಕೆ ದಂಡೆತ್ತಿ ಹೋಗಿದ್ದನಂತೆ. ಆ ದಂಡಲ್ಲಿ ಇದ್ದನಂತೆ. ಯಾಕೋ ಅವನಿಗೆ ರಾತ್ರಿ ಒಂದು ಕನಸು. ಏನದು? ಈ ಹೆಗಲ ಮೇಲೆ ಹಾಕುವ ಸಲ್ಯ ಸುಟ್ಟೋದಂಗೆ, ಇದ್ದ ಕೋಲು ಮುರಿದು ಹೋದಾಗೆ. ಯಾಕೆ ಈ ಥರ ಕನಸು ನನಗೆ? ಇದೊಂದು ಕೆಟ್ಟ ಕನಸು, ಏನೋ ಆಗ್ತಾ ಇರಬೇಕು ನನ್ನ ಊರ ಕಡೆ ಎಂಬುದಾಗಿ ಭಾವಿಸ್ತವನು ಈಗ ನಾನು ಊರಿಗೆ ಹೋಗಿ ಬಂದ್ಬಿಡೋಣ ಅಂಥೇಳಿ ತನ್ನದೊಂದು ಕುದುರೆ ಇತ್ತಂತೆ. ಅದರ ಹೆಸರು ಬತ್ತಲೆ ಕುದುರೆ ಅಂತ. ಆ ಕುದುರೆಯನ್ನು ಏರ್ತಾನೆ. ಬಹಳ ಆತುರ ಆತುರವಾಗಿ ಮನೆಗೆ ಬರ್ತಾನೆ. ಬಂದಂಥ ಮಗನನ್ನು ತಂದೆ ತಾಯಿ ನೋಡಿದ್ರಂತೆ. ನೋಡಿಬಿಟ್ಟು, ಓ ಮಗ ಬಂದ ಅಂಥೇಳಿ ಗಂಗವ್ವ ಗೌರವ ನೀರು ಕೊಡ್ರೆ ಹೇಳಿದ್ರಂತೆ.
ಮಾದೇವರಾಯನಿಗೆ, ಅಯ್ಯೋ ಗಂಗವ್ವ ಗೌರವ ಯಾಕೆ ಕೊಡಬೇಕು, ನನ್ನ ಮಡದಿ Bhageerathi ಎಲ್ಲಿಗೋಗಿದ್ದಾಳೆ ಎಂಬುದಾಗಿ ತಂದೆ ತಾಯಿಯನ್ನು ಕೇಳದ್ನಂತೆ. ಅದಕ್ಕೆ ತಂದೆ ತಾಯಿ ಹೇಳ್ತಾರೆ, ನಿನ್ನ ಮಡದಿ ತವರಿಗೆ ಹೋಗವಳು ಕಣಪ್ಪ ಎಂಬುದಾಗಿ. ನೋಡಿ, ತಂದೆ ತಾಯಿಯ ಬಾಯಲ್ಲಿ ಮೊದಲನೇ ಸುಳ್ಳು ಆರಂಭ ಆಯಿತು. ಇನ್ನೇನು ಮಾಡೋದು ಅವನು? ಅಪ್ಪ ಅಮ್ಮ ಅವಳು ತವ್ರಿಗೆ ಹೋಗಿದ್ದಾಳೆ ಅಂದಮೇಲೆ ಯಾಕೋ ಮನಸ್ಸು ತಡೀತಾ ಇಲ್ಲ ಅವನಿಗೆ, ನೋಡಬೇಕು ಅಂತ ಅನ್ನಿಸ್ತಿದೆ. ಅವರ ತವರಿಗೆ ಓಡ್ತಾನೆ, ಅಂದರೆ ಇವನ ಮಾವನ ಮನೆಗೆ ಹೊರಡ್ತಾನೆ. ಅದೇ ಬತ್ತಲೆ ಕುದುರೆಯನ್ನು ಏರ್ತಾನೆ, ಮಾವಿನ ಮನೆಗೆ ಬರ್ತಾನೆ, ಮಾವನ ಮನೆಗೆ ಬರ್ತಾನೆ. ಅಳಿಯನನ್ನು ಮೊದಲು ಅತ್ತೆ ನೋಡಿದ್ಲಂತೆ. ನೋಡಿ ಹೇಳ್ತಾಳೆ, ಓ ಅಳಿಯ ಬಂದ ಅಂತೇಳಿ, ನಿಂಬವ್ವ ನೀರು ಕೊಡೆ, ನೀಲವ್ವ ನೀರು ಕೊಡೆ ಎಂಬುದಾಗಿ ಅವರಿಗೆ ಹೇಳ್ತಾರೆ. ಅದಕ್ಕೆ ಈ ಮಾದೇವರಾಯ ಹೇಳ್ತಾನೆ, ನಿಂಬವ್ವ ನೀಲವ್ವ ಯಾಕೆ ನೀರು ಕೊಡಬೇಕು, ನನ್ನ ಮಡದಿ ಎಲ್ಲಿಗೆ ಹೋಗಿದ್ದಾಳೆ ಕೇಳ್ತಾನೆ. ಅದಕ್ಕೆ ಅತ್ತೆ ಮಾವ ಹೇಳ್ತಾರೆ, ನಿನ್ನ ಮಡದಿ ಗೆಳತಿ ಮನೆಗೆ ಹೋಗಿದ್ದಾಳಪ್ಪ, ಏನೋ ಮಾತಾಡ್ಸ್ಕೊಂಡು ಬರ್ತೀನಿ ಅಂತ ಓದ್ಲು ಎಂಬುದಾಗಿ ಹೇಳ್ತಾರೆ. ಇದು ಸರಿಯಾದ ಉತ್ತರನೇ, ಯಾಕೆಂದರೆ ಅವಳು ಹೋಗಿದ್ದೇ ಗೆಳತಿ ಮನೆಗೆ. ಆ ದಿಸೆಯಿಂದಾಗಿ ಅವರು ಆ ಉತ್ತರವನ್ನು ಕೊಡ್ತಾರೆ. ತಕ್ಷಣ ಅದೇ ಬತ್ತಲೆ ಕುದುರೆಯನ್ನು ಏರಿ ಗೆಳತಿ ಗೊತ್ತಿರುತ್ತೆ, ಅಲ್ಲಿಗೆ ಹೋಗ್ತಾನೆ. ಭಾಗೀರಥಿಯ ಗೆಳತಿಯನ್ನು ನೋಡ್ತಾನೆ. ಆ ಭಾಗೀರಥಿಯ ಗೆಳತಿ ಮಾದೇವರಾಯನ ಕಂಡು, ಓ Bhageerathi ಗಂಡ ಅಲ್ವಾ ಅಂತೇಳಿ, ಬಾಳವ್ವ ಬಸವ್ವ ನೀರು ಕೊಡ್ರೆ ಎಂಬುದಾಗಿ ಹೇಳ್ತಾಳೆ. ಆಗ ಮಾದೇವರಾಯ ಹೇಳ್ತಾನೆ, ಅಲ್ಲ ಬಾಳವ್ವ ಬಸವ್ವ ಯಾಕೆ ಕೊಡಬೇಕು, ನನ್ನ ಮಡದಿ Bhageerathi ಎಲ್ಲಿಗೆ ಹೋಗವಳೆ ಎಂಬುದಾಗಿ ಕೇಳ್ತಾನೆ. ಆಗ ಆ ಗೆಳತಿ ಸರಿಯಾದ ಉತ್ತರವನ್ನು ಕೊಡ್ತಾಳೆ. ಮಾದೇವರಾಯ, ನಿನ್ನ ಮಡದಿ ಭಾಗೀರಥಿದು ಏನು ಹೇಳಿ ಸೂರ ಧೀರ, ನಿಮ್ಮಪ್ಪ ನಿಮ್ಮವ್ವ ಕೆರೆಗಾರ ಕೊಟ್ರಂತಲ್ಲಪ್ಪ ಎಂಬುದಾಗಿ. ಯಾವಾಗ ಈ ಮಾತನ್ನ ಭಾಗೀರಥಿಯ ಗೆಳತಿಯಿಂದ ಮಾದೇವರಾಯ ಕೇಳ್ತಾನೋ ದಿಗ್ಭ್ರಮೆ ಆಗತ್ತೆ. ಏನು ಕೆರೆಗಾರನ, ಅಯ್ಯೋ ಅಂತೇಳಿ ನಿಲ್ಲಿಲ್ಲ ಅಲ್ಲಿಂದ. ಮಾದೇವರಾಯ ಏಕಾಏಕಿ ತನ್ನ ಊರಿನ ಕೆರೆಯ ಬಳಿಗೆ ಅದೇ ಬತ್ತಲೆ ಕುದುರೆಯನ್ನು ಓಡಿಸ್ಕೊಂಡು ಬರ್ದಿದ್ದಾನೆ. ಆತುರ, ಗಾಬರಿ, ಪ್ರೀತಿಯ ಮಡದಿ ಬೇರೆ, ಕೆರೆಗಾರ ಏನಾಗಿದ್ದಳೋ ಅಂಥೇಳಿ ಓಡೋಡ್ ಬರ್ತಾನೆ. ನೋಡ್ತಾನೆ, ಕೆರೆಯ ದಂಡೆಯಲ್ಲಿ ನಿಂತ್ಕೊಂಡು ಕಣ್ಣೀರಾಗ್ತಾನೆ. Bhageerathi ಅಲ್ಲಿಲ್ಲ, ಕಾಣಿಸ್ತಾ ಇಲ್ಲ. ಅವನು ಏನು ಮಾಡ್ತಾನೀಗ ಹೇಳಿ? ಕಣ್ಣೀರಾಗ್ತಾನೆ, ನಿಟ್ಟುಸಿರು ಬಿಡ್ತಾನೆ. ನೋಡಿ ಅವನು ಮಾತಾಡ್ತಾನೆ, ಸಾವಿರ ವರಹ ಕೊಟ್ಟರೂ ಸಿಗಲಾರದ ಸತಿ ನೀನು, ಸಾವಿರ ವರಹಗಳನ್ನು ಕೊಟ್ಟರೂ ಕೂಡ ಸಿಗಲಾರದ ಹೆಂಡತಿ ನೀನು. ಈ ಕಾಲದಲ್ಲಾದರೆ ಕೋಟಿಗೊಬ್ಬಳು ಹೆಂಡತಿ ಅಂತಾರಲ್ಲ, ಆ ಥರದಲ್ಲಿ ಅಂಥ ಮಡದಿ ನೀನು. ನನ್ನ ಬಿಟ್ಟು ನೀನು ಎಲ್ಲೋದೆ Bhageerathi, ನನ್ನ ಬಿಟ್ಟು ಎಲ್ಲೋದೆ ನೀನು? 300 ವರಹ ಕೊಟ್ಟು ಮುತ್ತಿನೋಲೆ ಮಾಡಿಸಿದ್ದೆ ನಿನಗಾಗಿ. ಆ ಮುತ್ತಿನ ಓಲೆಯನ್ನು ಇಟ್ಕೊಳ್ಬೇಕಾಗಿತ್ತು, ಮುತ್ತೈದೆ ನೀನು, ಎಲ್ಲಿ ಹೋದೆ ನೀನು, ನನ್ನ ಬಿಟ್ಟು ಎಲ್ಲೋದೆ, ಯಾಕೋದೆ ಎಂಬುದಾಗಿ ಕೆರೆ ದಂಡೆಯಲ್ಲಿ ಗೋಳಾಡ್ತಾ ಇದ್ದಾನೆ, ಕಣ್ಣೀರಾಗ್ತಾ ಇದ್ದಾನೆ. ಏನು ಮಾಡೋಕ್ಕಾಗ್ತಾ ಇಲ್ಲ, ಎಲ್ಲೂ ನೋಡಿದ್ರೂ ಕಾಣಿಸ್ತಿಲ್ಲ. ಕೊನೆಗೊಂದು ನಿರ್ಧಾರಕ್ಕೆ ಬರ್ತಾನೆ. ಕಣ್ಣೀರಾಕಿ ಏನು ಪ್ರಯೋಜನ, ದುಃಖ ಮಾಡಿ ಏನು ಪ್ರಯೋಜನ ಅಂಥೇಳಿ ಕಣ್ಣೀರನ್ನು ಬಿಡ್ತಾನೆ, ಧೈರ್ಯ ಮಾಡ್ತಾನೆ. ಒಂದೇ ಬಾರಿಗೆ ಅದೇ ಕೆರೆಗೆ ಹಾರ್ತಾನೆ. ಹಾರಿ ತನ್ನ ಮಡದಿಯನ್ನು ಸೇರ್ಕೋತಾನೆ. ಮಾದೇವರಾಯ Bhageerathi ಒಂದು ಒಳ್ಳೆಯ ದಾಂಪತ್ಯವನ್ನು ಹೊಂದಿದ್ದಂಥವ್ರು. ಅತ್ಯಂತ ಪ್ರೀತಿಪಾತ್ರ ದಾಂಪತ್ಯ ಅವ್ರದ್ದಾಗಿತ್ತು. ಬಹಳ ಹಿಂದೆ ನಾವು ರೋಮಿಯೋ ಜೂಲಿಯೆಟ್, ಸಲೀಂ ಅನಾರ್ಕಲಿ ಅಂತ ಕರಿತೀವಲ್ಲ, ಪ್ರೇಮಿಗಳು, ಹಾಗೆ ಅತ್ಯಂತ ಪ್ರೀತಿಯಿಂದ ಬದುಕನ್ನು ನಡೆಸ್ತಿದ್ದವರು. ಅಂಥವರಲ್ಲಿ ಈ ಒಂದು ತಂದೆ ತಾಯಿ ತನ್ನ ಸೊಸೆಯನ್ನು ಕೆರೆಗೆ ಹಾರ ಕೊಟ್ಟರೆ ಹೆಂಡತಿಯನ್ನು ಬಿಟ್ಟಿರಲಾರದಂಥ ಮಾದೇವರಾಯ ತಾನೇ ಆಹುತಿಯನ್ನು ಮಾಡ್ಕೋತಾನೆ. ಈ ಒಂದು ಕಥೆ ಜನಪದರಲ್ಲಿ ಒಂದು ಅತ್ಯುತ್ತಮವಾದ ಕಥೆಯಾಗಿ ನಿಂತಿದೆ. ಆದರೆ ಅಷ್ಟೇ ಚರ್ಚೆಯೂ ಕೂಡ ನಡೆದಿದೆ. ಯಾಕಂತ ಹೇಳಿದ್ರೆ Bhageerathi ಒಂದು ಹೆಣ್ಣು, ಆ ಹೆಣ್ಣನ್ನು ಗಂಡನಿಗೆ ತಿಳಿಸಿದಂತೆ, ಅಂದರೆ ತನ್ನ ಮಗನಿಗೆ ತಿಳಿಸಿದಂತೆ ಆಹುತಿ ಕೊಡ್ತಕ್ಕಂಥದ್ದು. ಸಂಪ್ರದಾಯದ ಹಿನ್ನೆಲೆಯಲ್ಲಿ ಸೊಸೆಯನ್ನು ಕೆರೆಗೆ ಹಾರವಾಗಿ ತರತಕ್ಕಂಥದ್ದು. ಇದು ಸಮಾಜದಲ್ಲಿ ವಿರೋಧ ಒಂದು ಕಾಲದಲ್ಲಿ ನಡೀತು ಅಂತ ಹೇಳ್ಬೋದು, ಆದರೆ ವಿರೋಧ ಇಂಥದ್ದೊಂದು ಕತೆ ನಡೆದಿದೆ. ಜೊತೆಗೆ ಮಗನಿಗೆ ತಂದೆ ತಾಯಿಗಳು ಸುಳ್ಳು ಹೇಳೋದು, ಮತ್ತು Bhageerathi ಒಬ್ಬಳು ಎಷ್ಟೇ ದೊಡ್ಡದಾಗಿ ಯೋಚನೆ ಮಾಡಿದ್ರೂ ಕೂಡ ಕೊಟ್ಟ ಮನೆಗೆ ಎರಡು ಬಗೆಬಾರ್ದು, ಆ ಮನೆಯಲ್ಲಿ ಏನಾದರೂ ಅನುಭವಿಸಬೇಕು, ಹಾಗೇ ಇರಬೇಕು ಅಂತಕ್ಕಂಥ ರೀತಿ. ಅದನ್ನು ನೋಡಿದಂಥ ಇತ್ತೀಚಿನ ಹಲವಾರು ಮಂದಿ ಇದನ್ನು ಚರ್ಚೆ ಮಾಡಿದ್ದಾರೆ. ತುಂಬ ಚರ್ಚೆಗೆ ಒಳಪಟ್ಟ ಒಂದು ಕಥೆಯು ಕೂಡ ಇದಾಗಿದೆ. ಈ ಹಿನ್ನೆಲೆಯಲ್ಲಿ ಈ ನಾಲ್ಕನೇ ಸೆಮಿಸ್ಟರ್ಗೆ ಇದನ್ನು ಇಟ್ಟಿದ್ದಾರೆ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಅರ್ಥ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಏನು ಅನ್ನಿಸ್ತು ಕಾಮೆಂಟ್ ಮಾಡಿ.
ಇತ್ತೀಚಿನ ದಿನಗಳಲ್ಲಿ ಈ ಥರದ ಕತೆಗಳು ನಡೀಕ್ಕೆ ಸಾಧ್ಯ ಇದೆಯಾ ಇಲ್ವಾ, ಅದನ್ನು ಕೂಡ ಚರ್ಚೆ ಮಾಡಿ ಒಂದು ಕಾಮೆಂಟ್ ಮಾಡಿ. ಜೊತೆಗೆ ಎಷ್ಟೋ ಜನಕ್ಕೆ ಬೇಕಾಗತ್ತೆ, ವಿದ್ಯಾರ್ಥಿಗಳಿಗಾಗ್ಬೋದು ಅಥವಾ ಸಾಮಾಜಿಕವಾಗಿ ಕಳಕಳಿ ಉಳ್ಳಂಥವ್ರಾಗ್ಬೋದು, ಸಂಪ್ರದಾಯ ಹಿನ್ನೆಲೆಯಲ್ಲಿ ನಡೀತಕ್ಕಂಥ ಕಗ್ಗೋಲೆಗಳನ್ನು ಧಿಕ್ಕರಿಸ್ತಕ್ಕಂಥವ್ರಿಗಾಗ್ಬೋದು, ಉಪಯೋಗ ಆಗುತ್ತೆ, ಶೇರ್ ಮಾಡಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.